ಮುಖವಾಸನಾರ್ಥೇ ತಾಂಬೂಲಂ ಸಮರ್ಪಯಾಮಿ. ಪೂಜಾ.
ಮಾಸ್ತಿ ಇಲ್ಲ, ಚಾಟಿ ಇಲ್ಲ, ಆ ಥರ ಆಗಿತ್ತು.
Hi friends, welcome to Sapta Hejje channel. ನಾನು ಸಹನಾ. ಸೊ ಇವತ್ತು ನಾವು ಕೊಲ್ಲೂರಿಗೆ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಮಾನ್ಯನ ಊರಿಗೆ ಕಳಿಸಿದ್ವಿ, ಅವಳನ್ನ ಅಲ್ಲಿಂದ ಕರ್ಕೊಂಡು ಇವಾಗ ಅಜ್ಜಿ ಮನೆಗೆ ಬಂದಿದ್ದೀವಿ. ನಾನು ರಜೆ ಕೊಟ್ಟರೆ ಫಸ್ಟ್ ಬರ್ತಾ ಇದ್ದಿದ್ದೆ ಇಲ್ಲಿಗೆ.
ಆರ್ವಿಕನ್ನ ಟೆಸ್ಟ್ ಮುಗಿಸ್ಕೊಂಡು ನಾವು ಹೊಳಲ್ಕೆರೆ ಬಿಡ್ತಾನೆ 1:30 ಆಗಿತ್ತು. ಅಲ್ಲಿಂದ ನಾವು ಅಮ್ಮನ ಮನೆಗೆ ಹೋಗಿ ಮಾನ್ಯನ ಕರ್ಕೊಂಡು ಹೋಗಬೇಕಾಗಿತ್ತು. ಮಾನ್ಯನ ಕರ್ಕೊಂಡು ಅಜ್ಜಿ ಮನೆಗೆ ಹೋಗಿ ಸ್ಪಂದನ್ ಕರ್ಕೊಂಡು ಹೋಗಬೇಕಾಗಿತ್ತು. ಹಾಗಾಗಿ ನಾವು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಜ್ಜಿ ಮನೆ ಬಂದು ಅಂಬುತೀರ್ಥ ಅಂತ ಹೇಳಿ ಗೊತ್ತಿರ್ಬೋದು, ಶರಾವತಿ ಉಗಮ ಸ್ಥಳ. ಅಲ್ಲಿಂದ 1-1.5 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಸ್ಪಂದನ್ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟ್ವಿ. ಅಲ್ಲಿಂದ ಬಿಡ್ತಾನೆ 5:30 ಆಗಿತ್ತು ಅಂತ ಅನಿಸುತ್ತೆ. ಇನ್ನು ಲೇಟಾಗಿ ಹೊರಟ್ರೆ ಆಗಲ್ಲ, ಕತ್ತಲೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೊರಟ್ವಿ ನಾವು. ಇನ್ನು ಕೊಲ್ಲೂರಲ್ಲಿ ನೀವು ಯಾರಾದರೂ ಚಂಡಿಕಾ ಹೋಮವನ್ನು ಮಾಡಿಸ್ಬೇಕು ಅಂತ ಹೇಳಿದ್ರೆ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಫಸ್ಟ್ ಟೈಮ್ ಮಾಡಿಸೋದಿದ್ರೆ ನಾವು ಕೂಡ ಸ್ವಲ್ಪ ಕನ್ಫ್ಯೂಸ್ ಆಗಿದ್ವಿ ಅವಾಗ, ಹೇಗೆ ಏನು ಅಂತ ಹೇಳಿಬಿಟ್ಟು. ಹಾಗಾಗಿ ಇದು ಯಾರಿಗಾದರೂ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ಇದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ನೀವು ಚಂಡಿಕಾ ಹೋಮವನ್ನು ಮಾಡಿಸ್ಬೇಕು ಅಂತ ಇದ್ದರೆ ಒಂದು ತಿಂಗಳ ಮುಂಚೆ ನೀವು ಅದನ್ನು ಬುಕ್ ಮಾಡ್ಕೊಂಡಿರ್ಬೇಕಾಗಿರುತ್ತೆ. ಅಂದರೆ ನಿಮ್ಗೆ ಯಾವ ಡೇ ನೀವು ಅಲ್ಲಿ ಹೋಗ್ಬಿಟ್ಟು ಕೊಲ್ಲೂರಲ್ಲೇ ಅಲ್ಲಿರುವಂತಹ ಕಚೇರಿಯಲ್ಲಿ ಹೋಗ್ಬಿಟ್ಟು ನೀವು ಬುಕ್ ಮಾಡೋದಾದರೆ ನಿಮಗೆ ಬೇಕಾಗಿರೋ ಡೇಟಲ್ಲಿ ಸಿಗೋದು ಸ್ವಲ್ಪ ಕಷ್ಟ ಆಗತ್ತೆ. ಅಂದರೆ ನಾವು ಡಿಸೆಂಬರ್ ಮಂತಲ್ಲಿ ಹೋಗ್ಬಿಟ್ಟು ಬುಕ್ ಮಾಡೋಣ ಅಂತ ಹೋದ್ವಿ, ಆದರೆ ನಮ್ಗೆ ಬೇಕಾಗಿರೋ ಟೈಮ್ನಲ್ಲಿ ಸಿಗಲಿಲ್ಲ. ಹಾಗಾಗಿ ನಾವು ಮನೆಗೆ ವಾಪಸ್ ಬಂದ್ವಿ. ಇನ್ನು ಆನ್ಲೈನಲ್ಲಿ ನೋಡಿದಾಗ ನಮ್ಗೆ ಬೇಕಾಗಿರೋ ಟೈಮ್ನಲ್ಲಿ ಸಿಕ್ತು. ಹಾಗಾಗಿ ನಾವು ಅಲ್ಲಿ ಬುಕ್ ಮಾಡ್ಕೊಂಡ್ವಿ. ಇನ್ನು ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳೋದು ಸ್ವಲ್ಪ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ನಿಮ್ಗೆ ಬೇಕಾಗಿರೋ ಟೈಮು, ನಿಮ್ಗೆ ಬೇಕಾಗಿರೋ ಡೇಟ್ಗಳನ್ನು ನೋಡಿಬಿಟ್ಟು ಹುಣ್ಣಿಮೆ, ಅಮಾವಾಸ್ಯೆ ಅಥವಾ ಯಾವುದಾದ್ರೂ ಹಬ್ಬಗಳ ದಿನಗಳಲ್ಲಿ ನೀವು ಮಾಡಿಸ್ಬೇಕು ಅಂತ ಹೇಳಿದ್ರೆ ನೀವು ಆನ್ಲೈನಲ್ಲೆಲ್ಲ ಡೇಟ್ಸ್ಗಳನ್ನು ನೋಡಿಬಿಟ್ಟು ಮಾಡ್ಕೊಳ್ಬೋದು. ಅಲ್ಲಿ ಹೋದಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಯಾವಾಗ ಅಂದರೆ ಅಲ್ಲಿ ಬುಕ್ ಆಗಿದೆ ಅಂತ ಹೇಳ್ತಾರೆ, ನಿಮ್ಗೆ ಅವಾಗ ಯಾವ ಟೈಮಿಗೆ ಬುಕ್ ಮಾಡ್ಕೊಳ್ಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ. ಹಾಗಾಗಿ ಮನೇಲಿ ಇದ್ದು ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು.
ಮಾಸ್ತಿ ಇಲ್ಲ, ಚಾಟಿ ಇಲ್ಲ, ಆ ಥರ ಆಗಿತ್ತು. ಅಯ್ಯೋ ಖಾತೆ.
ಇಲ್ಲಿ ಶಿವಮೊಗ್ಗದಲ್ಲಿ ಆಗಿದ್ದಕ್ಕೆ ಚೆನ್ನಾಗಾಯ್ತಾ?
ನಾನು ಶಿವಮೊಗ್ಗ, ಇದು ಶಿವಮೊಗ್ಗನೇ ಅಲ್ಲ.
ಹಂಗ ಶಿವಮೊಗ್ಗ ಆಗಿದ್ದು ಎರಡನೇ ಸಲ 15 ಬರಕ್ಕೆ ಹೇಳಿದ್ರಲ್ಲ, ಅವಾಗ ಚೆಕಪ್ಪಿಗೆ ಹೋದಾಗ.
ಹ್ಞೂ, ಎಂತ ಇದ್ದತ್ತೆ ಚೆಕಪ್ಪಿಗೆ ಹೋದಾಗ ಏನು 10 ದಿವಸ ಹೋಗಿದ್ದೆವು, ಆವಾಗ ಅದಾಗಿದ್ದದ್ದು.
ಹಂಗಾರೆ
ಮುತ್ತಜ್ಜಿ ಫೋಟೋ ತೆಗಿತಿರ ಮಮ್ಮಿ
ನೀವು ಬಂದಿದ್ದಾರೆ ಅಲ್ಲಿಗೆ ಕೃಷ್ಣ.
ಯಾರಿಗೆ ಯಾರನ್ನ?
ಇಲ್ಲಿ ನಿಮ್ಮದು.
ಅಜ್ಜಿ ಅಜ್ಜನ ಜೊತೆಗೆ ಎಲ್ಲರಿಗೂ ಜೊತೆಗೂ ಕೂಡ ಮಾತಾಡಿಕೊಂಡು ನಾವು ನಗರಕ್ಕೆ ಬಂದು ತಲುಪಿದ್ವಿ. ಇದು ನಗರ ಫೋರ್ಟ್. ಕೊಲ್ಲೂರಲ್ಲಿ ನೀವೇನಾದರೂ ಚಂಡಿಕಾ ಹೋಮವನ್ನು ಮಾಡಿಸ್ಬೇಕು ಅಂತ ಇದ್ದರೆ ಕೆಲವೊಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋದು ಒಳ್ಳೆಯದು. ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದರೆ ರೂಮ್ಗಳು. ಅದರಲ್ಲೂ ವೀಕೆಂಡ್ ಟೈಮ್ನಲ್ಲಿ ನೀವೇನಾದರೂ ಪೂಜೆಯನ್ನು ಮಾಡಿಸ್ಬೇಕು ಅಂತ ಹೇಳಿದರೆ ರೂಮ್ಗಳನ್ನು ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ರೂಮ್ಗಳು ಅಲ್ಲಿ ಸಿಗೋದು ತುಂಬ ಕಷ್ಟ.
ನಾವು ಈ ಸಲ ಎದುರಿಸಿದಂತಹ ಸಮಸ್ಯೆನೇ ಇದು. ನಾವು ರೂಮ್ಗಳು ಅಲ್ಲಿ ಸಿಗುತ್ತೆ ಅಂತ ಹೇಳಿ ಅಂದ್ಕೊಂಡು ಹೋದ್ವಿ. ಅಂದರೆ ಮೊದಲೆಲ್ಲ ಮಾಡಿಸಿದಂತಹ ಚಂಡಿಕಾ ಹೋಮದಲ್ಲಿ ಚಂಡಿಕಾ ಹೋಮ ಮಾಡಿಸೋರಿಗೆ ಇಲ್ಲೇ ರೂಮ್ ಕೊಡ್ತೀವಿ, ಆನ್ಲೈನಲ್ಲಿ ಬುಕ್ ಮಾಡಬೇಕು ಅಂತ ಇಲ್ಲ ಅಂತ ಹೇಳಿದರು. ಹಾಗಾಗಿ ನಾವು ಅಲ್ಲಿ ಹೋಗಿ ಬುಕ್ ಮಾಡೋದೇನು ಬೇಡ, ಅಲ್ಲೇ ಹೋಗಿ ರೂಮ್ ತೊಗೊಂಡ್ರೆ ಆಯಿತು ಅಂತ ಹೋದ್ವಿ. ಬಟ್ ಅಲ್ಲಿ ಸಿಗಲಿಲ್ಲ. ರೂಲ್ಸ್ಗಳೆಲ್ಲ ಚೇಂಜ್ ಆಗಿದೆ, ಆನ್ಲೈನಲ್ಲಿ ಕಂಪಲ್ಸರಿ ನೀವು ಬುಕ್ ಮಾಡಿರಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ಬೇರೆ ರೂಮ್ಗಳನ್ನು ಹುಡ್ಕೋಣ ಅಂತ ಹೇಳಿ ಹೋದ್ವಿ. ಹಾಗಾಗಿ ರೂಮ್ಗಳು ನಮಗೆ ಸಿಗೋದು ಕಷ್ಟ ಆಯಿತು. ಇನ್ನೇನು ಮಾಡೋದು, ರೂಮ್ಗಳು ಸಿಕ್ಕಿದ್ರು ಕೂಡ ಬೆಲೆ ಹೆಚ್ಚಾಗಿರುತ್ತೆ. ಇನ್ನು ಏನು ಮಾಡೋದು, ಇರಲೇಬೇಕಾಗುತ್ತೆ, ಪೇ ಮಾಡಿಬಿಟ್ಟು ನಾವು ಅಲ್ಲಿ ಸ್ಟೇ ಮಾಡಲೇಬೇಕು. ಇದಾದಮೇಲೆ ನೆಕ್ಸ್ಟ್ ನೀವು ಚಂಡಿಕಾ ಹೋಮದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನೈಟ್ ನೀವು ಅಲ್ಲಿ ಹೋಗಿಬಿಟ್ಟು ಅಲ್ಲಿ ಕಚೇರಿ ಇರುತ್ತೆ, ಅಲ್ಲಿ ದೇವಸ್ಥಾನದ ಕಚೇರಿಲಿ ಹೋಗಿಬಿಟ್ಟು ನೀವು ಹೇಳಬೇಕು ನಮ್ಮ ಪೂಜೆ ಎಷ್ಟೊತ್ತಿಗೆ ಯಾವಾಗ ಅಂತ ಹೇಳಿಬಿಟ್ಟು. ಅವ್ರು ಹೇಳ್ತಾರೆ ಯಾವ ಟೈಮ್ನಲ್ಲಿ ಅಂತ ಹೇಳ್ಬಿಟ್ಟು. 2 ಬ್ಯಾಚ್ಗೆ ಸಿಗುತ್ತೆ ಟೈಮ್, ಡೈಲಿ ಪೂಜೆ ನಡೆಯುತ್ತೆ 7ರಿಂದ 10:30 ತನಕ, 10:30ರಿಂದ 12:30ವರೆಗೂ ಕೂಡ 2 ಬ್ಯಾಚ್ಗಳಿಗೆ ಇಲ್ಲಿ ಚಂಡಿಕಾ ಹೋಮವನ್ನು ಮಾಡ್ತಾರೆ. ನಮಗೆ 7 ಗಂಟೆಗೆ ಬರ್ರಿ ಅಂತ ಹೇಳಿದರು. ಹಾಗಾಗಿ ನಾವು ಬೆಳಿಗ್ಗೆನೇ 7 ಗಂಟೆಗೆ ಹೊರಟ್ವಿ. ಚಂಡಿಕಾ ಹೋಮವನ್ನು 7 ಗಂಟೆಗೆ ಶುರು ಮಾಡಿ 10:30ಗೆ ಮುಗಿಸ್ತಾರೆ. ಅದಾದಮೇಲೆ ನಿಮಗೆ ಅದೇನು ಕೊಟ್ಟಿರ್ತಾರಲ್ವ ರಶೀದಿ, ಅದನ್ನು ತೊಗೊಂಡೋದ್ರೆ ನಿಮಗೆ ಸ್ಪೆಷಲ್ ಎಂಟ್ರಿ ಇರುತ್ತಲ್ವ, ಅಲ್ಲಿಂದಲೇ ನಿಮಗೆ ದೇವರ ದರ್ಶನಕ್ಕೆ ಬಿಡ್ತಾರೆ. ಅದಾದಮೇಲೆ ಅದೇ ಒಂದು ಇದರಿಂದ ನೀವು ಊಟವನ್ನು ಕೂಡ, ಅಂದರೆ ಚಂಡಿಕಾ ಹೋಮ ಮಾಡಿಸಿದವರಿಗೆ ಸ್ಪೆಷಲ್ ಆಗಿರುತ್ತೆ, ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನೀವು ಊಟವನ್ನು ಮಾಡಬಹುದು. ಇನ್ನು ಚಂಡಿಕಾ ಹೋಮ ಮಾಡೋದಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ ಅಂತ ಹೇಳಿದ್ರೆ, ಇವಾಗ ಪ್ರೆಸೆಂಟ್ ಹೇಳಬೇಕು ಅಂತ ಹೇಳಿದ್ರೆ 15,000 ಅಲ್ಲಿ ಕಟ್ಟಬೇಕು. ನೀವು ಆನ್ಲೈನ್ ಆಯಿತು ಅಥವಾ ಅಲ್ಲಿ ಹೋಗಿ ಪೇ ಮಾಡೋದಾದ್ರೂ ಕೂಡ 15,000 ಪೇ ಮಾಡಬೇಕು. ನಮ್ದು ಹೇಗಾಯಿತು ಅಂತ ಹೇಳಿದ್ರೆ, ಡಿಸೆಂಬರಲ್ಲಿ ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ದು, ಜನವರಿ ಮಂತಲ್ಲಿ ಪೂಜೆ ಆಗಲಿ ಅಂತ ಹೇಳಿಬಿಟ್ಟು ಪೂಜೆಗೋಸ್ಕರ ನಾವು ಡಿಸೆಂಬರಲ್ಲಿ ಬುಕ್ ಮಾಡಿದ್ದು. ಡಿಸೆಂಬರ್ವರೆಗೂ 8,000 ಇತ್ತು ಚಂಡಿಕಾ ಹೋಮದ್ದು. ಅದಾದ ನಂತರ ಜನವರಿಯಿಂದ 15,000ಕ್ಕೆ ಏರಿಕೆ ಮಾಡಿದ್ದಾರಂತೆ. ಹಾಗಾಗಿ ಅವರು ನಾವು ಹೋಗಿದ್ದ ದಿನ ನಮಗೆ ಹೇಳಿದ್ರು, ಹಾಗಾಗಿ ನೀವು ಉಳಿದಿದ್ದಂತಹ ಹಣವನ್ನು ನೀವು ಪೇ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ನಾವು ಅಲ್ಲಿ ಹೋಗ್ಬಿಟ್ಟು ಇನ್ನೂ ಎಕ್ಸ್ಟ್ರಾ ಎಷ್ಟು 8,000 ನಾವು ಮೊದಲೇ ಪೇ ಮಾಡಿದ್ವಿ. ಅದಾದಮೇಲೆ ಉಳಿದಿದಂತಹ 15,000 ಹಣಕ್ಕೆ ಉಳಿದ ಹಣವನ್ನು ಅಲ್ಲಿ ಹೋಗಿ ಪೇ ಮಾಡಿದ್ವಿ. ನೀವು ಅದಕ್ಕಾಗಿ ಕೆಲವೊಂದಷ್ಟು ವಿಷಯಗಳನ್ನು ತಿಳ್ಕೊಂಡಿರಲೇಬೇಕಾಗುತ್ತೆ, ಹಾಗೆ ವಿಚಾರಿಸ್ತಾ ಇರಬೇಕಾಗತ್ತೆ ಹೇಗೆ ಅಂತ ಹೇಳ್ಬಿಟ್ಟು. ಜನಸಂಖ್ಯೆ ಕೂಡ ಅಲ್ಲಿಗೆ ಬರೋದು ಹೆಚ್ಚಾಗಿರೋದ್ರಿಂದ ಕೆಲವೊಂದಷ್ಟು ರೂಲ್ಸ್ಗಳು ಕೂಡ ಬದಲಾವಣೆ ಆಗ್ತಾ ಇರುತ್ತೆ. ಇಷ್ಟು ಅಲ್ಲಿನ ಒಂದು ಪೂಜೆ ಇದಾಗಿತ್ತು. ಹಾಗೆ 15,000 ನೀವು ಅಲ್ಲಿ ಪೇ ಮಾಡಾದಮೇಲೆ ಅಲ್ಲಿ ಪೂಜೆ ನಡೆಯುವಂತಹ ಸ್ಥಳದಲ್ಲಿ ನೀವು ಹಣವನ್ನು ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು, ನಿಮ್ಗೆ ಎಷ್ಟು ಕೊಡಬೇಕು ಅನ್ನೋ ಒಂದು ಇಚ್ಛೆ ಇರುತ್ತೋ ಅಷ್ಟು ಹಣವನ್ನು ಕೊಡ್ಬೋದು ನೀವು ಅಲ್ಲಿ. ಅಂದರೆ ಪೂಜೆ ಮಾಡಿರ್ತಾರಲ್ವ ಅವರಿಗೆ ಅಷ್ಟೇ, ಅದ್ರದ್ದೇನು ಅಷ್ಟೊಂದು ಖರ್ಚಾಗೋದಿಲ್ಲ. ಟೋಟಲಾಗಿ ನಿಮ್ಗೆ ಹೇಳಬೇಕು ಅಂದರೆ ರೂಮ್ಗಳು ಎಲ್ಲ ಸೇರಿದ್ರೆ 20, 22, 23 ಆಗುತ್ತೆ ಅಂತ ಹೇಳಿ ಅನಿಸುತ್ತೆ. ನಮ್ಮದು ಅಷ್ಟಾಗಿತ್ತು.
ನಾವು ಮೊದಲು 8,000 ಇದ್ದಾಗ 15, 18 ಆಗಿತ್ತು. ಇವಾಗ 15 ಆದಮೇಲೆ 20, 22. ಟೋಟಲಾಗಿ ಚಂಡಿಕಾ ಹೋಮವನ್ನು ಮಾಡಿಸೋದಕ್ಕೆ ನಿಮಗೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳೋದಾದರೆ 15,000 ಪ್ಲಸ್ ಒಂದು 4-5 ಸಾವಿರ ಆಗುತ್ತೆ. ಟೋಟಲಾಗಿ 20,000ದ ಒಳಗೆ ಚಂಡಿಕಾ ಹೋಮ ಮಾಡಿಸೋದಕ್ಕೆ ಹಣ ಆಗುತ್ತೆ ಅಂತಲೇ ಹೇಳಬಹುದು. 15,000 ನೀವು ಅಲ್ಲೇನು ಪೇ ಮಾಡಿರ್ತೀರಲ್ಲ ಅಲ್ಲಿ ಅದು ಇನ್ನು ಎಕ್ಸ್ಟ್ರಾ ಒಂದು 4-5 ಸಾವಿರ ನಿಮಗೆ ಎಷ್ಟು ಹಣವನ್ನು ಅಲ್ಲಿ ಕೊಡಬೇಕು ಅನ್ಸುತ್ತೋ ಅಷ್ಟನ್ನು ನೀವು ಅಲ್ಲಿ ಕೊಡಬಹುದು. ಒಂದು ಪೂಜೆಗೆ ನೀವು ಅಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಏನು ಹೋಗಿರ್ತೀರಲ್ವ, ನಾವು ಹೋದಾಗ 4-5 ಜನಕ್ಕೆ ಎಂಟ್ರಿ ಇದೆ ಅಂತ ಹೇಳಿದರು. ಬಟ್ ಒಂದು 6-8 ಮೆಂಬರ್ಸಿಗೆ ಅಲ್ಲಿ ಕೂರಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ ಹೇಳಿ ಅನಿಸುತ್ತೆ. ಅಂದರೆ ನಮ್ಮ ಪಕ್ಕದಲ್ಲಿದ್ದವರು ಎಲ್ಲ ಅಷ್ಟು ಜನ ಇದ್ದರು, ನಾವು ಒಂದು 4-5 ಜನ ಹೋಗಿದ್ವಿ. ಗೊತ್ತಿಲ್ಲ ಅಲ್ಲಿ ಹೇಗೆ ಯಾವ್ಯಾವ ರೀತಿಯಲ್ಲಿ ರೂಲ್ಸ್ಗಳನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಕೇಳ್ದಂಗೆ ಒಂದು 7-8 ಜನನ ಬಿಟ್ಕೊಳ್ತಾರೆ ಅಂತ ಹೇಳಿ ಅನಿಸುತ್ತೆ. ನನಗೆ ಎಷ್ಟು ವಿಷಯಗಳು ಗೊತ್ತೋ ಅಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. Thank you for watching. Have a good day.